ನಮಸ್ಕಾರ. ಈ ಸಿನಿಮಾ ಸ್ಟಾರ್ಟ್ ಆಗಿದ್ದು ನಮ್ಮ ಗುರುಗಳು ಹೇಳಿದ್ದು ಒಂದು ಮಾತಿಂದ. ಅಂದರೆ ಟಗರು ಕಂಪ್ಲೀಟ್ ಆದಮೇಲೆ ಸರ್ ಒಂದಿನ ನನಗೆ ಬೇಸಿಕಲಿ ಸರ್ಗೆ ಉತ್ತರ ಕರ್ನಾಟಕದ್ದು ನಾವು ಕಡ್ಡಿಪುಡಿ ಒಂದು ಬಿಟ್ಟು 3 ಸಿನಿಮಾದಲ್ಲಿ ಉತ್ತರ ಕರ್ನಾಟಕದ ಕನೆಕ್ಷನ್ ಇರ್ತಿತ್ತು ಸರ್ಗೆ. ಆ ಮಾತಲ್ಲಿ ನಿಮ್ಮ ಭಾಷೆ ಸಿನಿಮಾ, ನೀನೇ ಅಲ್ಲೇ ಬೆಳೆದಿದ್ಯಾ, ಅಲ್ಲಿ ಸಿನಿಮಾ ಮಾಡೋವಿ ಅಂತ ಹೇಳ್ದಾಗಿಂದ ಸ್ಕ್ರಿಪ್ಟ್ ಸ್ಟಾರ್ಟ್ ಆಗಿದ್ದು. ಸ್ಕ್ರಿಪ್ಟ್ ಮುಗಿದ ಮೇಲೂ ಸಹ ನಾನು ಸರಿಗೆ ಕೊಟ್ಟೆ. ಅವಾಗ ಸರು ಇದನ್ನು ಅಪ್ಲೈ ಮಾಡ್ಕೊಂಬಾ ನೋಡೋಣ ಅಂದರು. ಮುಗಿದ ಮೇಲೆ ಸರ್ಗೆ ತೋರಿಸಿದ ಮೇಲೆ ಆ್ಯಕ್ಚುಲಿ ನನಗೆ ಖುಷಿಯಾಗಿದ್ದು ಅಲ್ಲೇ ಸರ್. ಅಂದರೆ ಸರ್ಗೆ ತೋರಿಸೋವರೆಗೂ ತುಂಬ ಭಯ ಇದ್ದೇ ಇತ್ತು. ಇವತ್ತೇನು ಸ್ಟಾರ್ಟಿಂದ ಎಂಡ್ವರೆಗೂ ಇದ್ದಾರೆ. ನನ್ನ ಗುರುಗಳಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಹಂಗೆ ಈ ಟ್ರೈಲರ್ ಲಾಂಚ್ ಮಾಡೋಕ್ಕೆ ಬಂದಿದ್ದಕ್ಕೆ ಧನಂಜಯ್ ಸರ್ಗೂ ತುಂಬ thank you sir. ಮತ್ತು ನನ್ನ ಇಡೀ ಟೀಮ್, ಚರಣ್ ಸರ್, ಶಿವು ಮತ್ತು ನಮ್ಮ ಎಡಿಟರ್ ಎಲ್ರಿಗೂ ತುಂಬ thanks. ನಮ್ಮ ಆರ್ಟ್ ಡೈರೆಕ್ಟರ್ ಮತ್ತು ಎಲ್ಲ ನಿವಿಷ್ಕಾ ಪಾಟೀಲ್ ಮತ್ತು ಆರ್ಟಿಸ್ಟ್ ಎಲ್ಲರಿಗೂ ತುಂಬ thanks. ಫಸ್ಟಿಂದನೂ ನನಗೆ ತುಂಬ ಸಪೋರ್ಟ್ ಮಾಡ್ಕೊಂಬಂದಿದ್ದೀರಾ. ಮಾಧ್ಯಮ ಮಿತ್ರರೆಲ್ಲರಿಗೂ ಮತ್ತೊಂದು ಸರಿ thank you sir.
ಎಲ್ರಿಗೂ ನಮಸ್ಕಾರ. ಇಲ್ಲಿ ತುಂಬ ವಿಷಯಗಳು ಮಾತಾಡಿದಾಗಿದೆ. ಅಂದರೆ ನೀವು ಟ್ರೈಲರ್ ನೋಡಿದ್ದು ರೀತಿಗೆ ಗೊತ್ತಾಗುತ್ತೆ. ಕಾಡುತ್ತೆ ಸಿನಿಮಾ, ಸತ್ಯ ಅದು. ಈ ಸ್ಕ್ರಿಪ್ಟು ಕೈಗೆ ಬಂದಾಗ ತುಂಬ ವಿಷಯಗಳಿದೆ ಅದರಲ್ಲಿ. ಅಂದರೆ ಎಲ್ಲ ಒಂದನ್ನು ಬೇಸ್ ಮಾಡಿಲ್ಲ ಅವನು. ಆ ಕಾರಣಕ್ಕೆ ಆ ಪ್ರದೇಶದಿಂದ ಬರೋ ಚಿತ್ರಗಳು ನಮಗೂ ಬೇಕಾಗಿದೆ. ಈಗ ಧನು ನಾನು ತುಂಬ ಹೊತ್ತು ಮಾತಾಡ್ತಿದ್ದು ಅದ್ರ ಬಗ್ಗೆ. ಅಂದರೆ ಒಂದು ಪ್ರದೇಶಕ್ಕೆ ಹೋಗಿ ಅಲ್ಲಿ ಒಂದು 6 ತಿಂಗಳು ಅಲ್ಲಿನ ಪಾತ್ರಗಳ ಜೊತೆಗೆ ಇದ್ದು ಇಲ್ಲಿನ ನುರಿತರನ್ನೆಲ್ಲ ಅಲ್ಲಿ ಮಿಕ್ಸ್ ಮಾಡಿ ಒಂದು ರೀತಿ ಅದೊಂದು ಜಾದು ಕ್ರಿಯೇಟ್ ಆಗುತ್ತೆ. ಅಂದರೆ ಸ್ಕ್ರಿಪ್ಟ್ದು ಇನ್ನೊಂದು ವರ್ಷನ್ ಅಲ್ಲಿ ರೆಡಿ ಆಗಕ್ಕೆ ಶುರುವಾಗುತ್ತೆ. ಅದನ್ನು ನಾನು ಅಭಿ ಹೇಗೆ ಅಂದರೆ ಒಂದು ಯಾವಾಗ ಬಂದ ಅನ್ನೋದು ನನಗೆ ಅಷ್ಟೊಂದು ನೆನಪಿಲ್ಲ, ತುಂಬ ಮಾತಾಡಿದ ನೆನಪಿದೆ ತುಂಬ ವರ್ಷಗಳಿಂದ. ಅದೇ ಸಂಬಂಧಗಳು ಅಂದರೆ ಕಂಟಿನ್ಯೂಸ್ ಆಗಿ ಮಾತಾಡ್ತೀವಿ ನಾವು. ಇವಾಗ ನನಗೆ ಹಂಗೆ ನೆನಪು ಅಂದರೆ ನಾನು ಧನು ಹತ್ರ ತುಂಬ ಮಾತಾಡ್ತೀನಿ, ಹಾಗೆ ಹಿಂದೆ ತುಂಬ ವಿಜಯ್ ಹತ್ರ ಮಾತಾಡ್ತಿದ್ದೆ ಅನ್ನೋ ಥರ ಹೇಳೋದಾದರೆ ಇವರು ಹುಡುಗರು ಈ ಕ್ಯಾಟಗರಿಯವರು ಅಂತ ಹೇಳೋಕ್ಕಾಗಲ್ಲ. ಇವನು ಅಸೋಸಿಯೇಟು ಅಥವಾ ಇವನು ರೈಟ್ರು ಅಥವಾ ಅದೆಲ್ಲಕ್ಕಿಂತ ಜೀವ. ಆ ಜೀವಗಳ ಜೊತೆ ಮಾತಾಡುವಾಗ ಅವನು ತನ್ನ 10 ವರ್ಷದ ನಂತರ ಅವನು ಹೇಳ್ತಾ ಇದ್ದಾನೆ, ನನ್ನೊಂದು ಊರಿಂದ ಏನೋ ಒಂದು ವಿಷಯ ಇದೆ. ಎಸ್ ಕೇಳಿಸ್ಕೋಬೇಕಾದ್ರೆ ಏನಾಗುತ್ತೆ, ಇದಕ್ಕೆ ಮತ್ತೆ ಸಿದ್ಧಸೂತ್ರಗಳೇನು ಇಲ್ಲ ಇಲ್ಲಿ ಹೀಗೆ ಅಂತ ಯಾರ್ಯಾರ್ದು ಅನುಕರಣೆ ನಾವು ಮಾಡ್ತಾ ಇದ್ದೀವಿ. ಅಂದರೆ ಹೀಗೆ ಹೋದ್ರಂತೆ, ಹೀಗೆ ಮಾಡಿ ಬಂದ್ರಂತೆ, ಅವ್ರಿಗೆ ಇದು ಸಿಕ್ತಂತೆ. ಈ ಉದಾಹರಣೆಗಳಿಂದನೇ ಎಲ್ಲವೂ ನಡೀತಾ ಇರೋದ್ರಿಂದ ಸರಿ ನಾನು ಹೇಳಿದೆ. ನನ್ನ ಜೊತೆಗೆ ಅನುಭವನೂ ಆಗಿತ್ತು ಅವನಿಗೆ, ಕೆಂಡಸಂಪಿಗೆ, ಕಡ್ಡಿಪುಡಿ ಅಂದರೆ ಒಂದೊಂದು ಒಂದೊಂದು ರೀತಿ, ಇದು ಒಂದೇ ರೀತಿ ಅಂತೂ ಅಲ್ಲ. ಅದು ಹುಡುಗರಿಗೂ ಅರ್ಥ ಆಗ್ತಾ ಹೋಗಿತ್ತು. ಓಕೆ, ನಾವು ಸಿನಿಮಾದಿಂದ ಸಿನಿಮಾಗೆ ಬೇರೆ ರೀತಿಯ ಒಂದಷ್ಟು ಫಾರ್ಮೆಟ್ಗಳಿಗೆ ಹೋಗ್ತಾ ಇದೀವಿ. ಅಂದರೆ ಶೂಟ್ ಮಾಡೋದು ಒಂದು ರೀತಿ ಅಂತೂ ಸಾಧ್ಯನೇ ಇರಲ್ಲ, ಅದೊಂದು ಬೇರೆಯೇ ಆಗುತ್ತೆ. ಅವನು ಕೆಂಡಸಂಪಿಗೆ ನಂತರ ಅದು ಒಂದಷ್ಟು ಮೈಗೂಡಿದ ನಂತರದ್ದು ಟಗರು. ಟಗರು ಆಗಕ್ಕೆ ಮೊದಲು ಅಂದರೆ ಟಗರಲ್ಲಿ ನನಗೆ ತುಂಬ ಹತ್ರ ಆದ, ಅಂದರೆ ತುಂಬ ವಿಷಯಗಳು, ಪ್ಲೇ ವಿಷಯಗಳನ್ನ ಮಾತಾಡಬೇಕಾದ್ರೆ ಸುರೇಂದ್ರ ಸರು, maasti ಬರಿತಾ ಇರಬೇಕಾದ್ರೆ ತುಂಬ ವಿಷಯಗಳನ್ನ ನಾನು ಚರ್ಚೆ ಮಾಡಬೇಕಾಗಿ ಬಂದಾಗ ನನಗೆ ಅವನಲ್ಲಿ ಒಂದು ಪ್ರೌಢಿಮೆ, ಎಸ್ ಇವನಿಗೇನೋ ಅರ್ಥ ಆಗ್ತಿದೆ ಒಂದಷ್ಟು ವಿಷಯಗಳು ಅಂದಾಗ ನೀನು ಸಿನಿಮಾ ಮಾಡು ಅಂತ ಹೇಳಿದ್ದೆ. ಅದನ್ನು ಆಯ್ಕೆ ಮಾಡಿದ್ದು ಕೂಡ ಅವನೇ. ಅಂದರೆ ಎಸ್ ಆ ಭಾಷೆದು ನಾನೇನು ಮಾಡ್ತೀನಿ, ಸರಿ ಮಾಡು. ಇದೆಲ್ಲವೂ ಏನಾಗುತ್ತೆ, ಓಕೆ ಅದೊಂದು ಹೀಟಲ್ಲಿ ಹೇಳ್ತಾರೆ ಅಂತ ಅನ್ಸುತ್ತೆ, ಬಟ್ ಹೋಗಿ ಅಪೂರ್ಣ ಮಾಡ್ಕೊಂಡು ಬಂದು ನನಗೆ ಸಿನಿಮಾ ತೋರಿಸಿದಾಗ ನನಗೆ ತುಂಬ ಶಾಕ್ ಆಗಿದೆ. ಅಂದರೆ ಹೇಗೆ ಇದು ಸಾಧ್ಯ ಆಯಿತು ಇವನ ಕಡೆಯಿಂದ ಅನ್ನೋದು ಒಂದು ಆಶ್ಚರ್ಯ ಆಗೋದೇ ಅಲ್ವಾ ಸಿನಿಮಾ. ಅದು ನಮ್ಮ ಹುಡುಗ ಗೆದ್ದಿದ್ದಾನೆ ಆ ವರ್ಷದಲ್ಲಿ. ಅಂದರೆ ಡೆಫಿನೆಟಾಗಿ ನಿಮ್ಮಗಳಿಗೆ ನಾವು ಇಲ್ಲಿರೋ ಎಲ್ಲ ಟೆಕ್ನಿಷಿಯನ್ ಅಂದರೆ ಚರಣ್ ಸಾಮಾನ್ಯ ಅಲ್ಲ, ಅಥವಾ ಧನು ಸಾಮಾನ್ಯ ಅಲ್ಲ, ಅವನು ಪ್ರೊಡಕ್ಷನ್ಗೆ ಇಳಿದಿದ್ದಾನೆ. ಎಲ್ಲರಿಗೂ ಎಲ್ಲವೂ ಅರ್ಥ ಆಗ್ತಿದೆ ನಮಗೆ ಸಿನಿಮಾಗಳು ಯಾಕೆ ಏನು ಕಂಟಿನ್ಯೂಸ್ ಆಗಿ ಒಂದು ವಾರಕ್ಕೆ 13 ಸಿನಿಮಾ ಬರ್ತಿದೆ, ಏನು ಹುಡುಕ್ತಾ ಇದ್ದಾರೆ, ಏನು ನೋಡ್ತಾ ಇದ್ದಾರೆ. ಇದ್ರ ಮಧ್ಯೆ ಒಂದಷ್ಟು ಎಮೋಷನ್ಸ್ಗಳಿಗೆ ಜಾಗ ಇದೆ, ನಮ್ಮದೇ ಆದ ಕನ್ನಡತನ ಇದೆ, ತುಂಬ ವಿಷಯಗಳಿದೆ. ಆ ಕಾರಣಕ್ಕೆ ನನಗೆ ಅಭಿಗೆ ಇವಾಗ ನಿಮ್ಮೆಲ್ಲರ ಮುಂದೆ ಎಸ್ ಇವನು ಏನು ಕಲ್ತು ಹೋದ ಅಂದರೆ ಎಸ್ ಸೋಮು ಥರದ ಒಂದು ಸಿನಿಮಾ ಮಾಡೋದು ಕಲ್ತವನು ಅಂತ ಡೆಫಿನೆಟಾಗಿ ಅದು ನಿಮ್ಗೆ ಇಷ್ಟ ಆಗುತ್ತೆ. ಯಾಕಂದರೆ ಅದೊಂದು ಐಡಿಯಾ ಕೂಡ ಆಗುತ್ತೆ ಮುಂದೆ. ಎಸ್ ಹಿಂಗೆ ಹೋಗಿ ಹೌದು ತುಂಬ ಸಿನಿಮಾಗಳಾಗಿದೆ ಎಲ್ಲವೂ, ತಿಥಿ ಅಥವಾ ಇವಾಗೊಂದು ಕಾಂತಾರ ಮುಗಿಸ್ಕೊಂಡ್ ಬರ್ತಾರೆ, ಅಥವಾ ನಾನು ಕಡ್ಡಿಪುಡಿ ಹಾಗೆ ಮಾಡಿದವನು, ಅಥವಾ ಕೆಂಡಸಂಪಿಗೆ ಹಾಗೆ ಮಾಡಿದವನು, ಟಗರು ಕೂಡ ಹಾಗೆ ಮಾಡಿದವನು. ಅಂದರೆ ಒಂದು ಜಾಗಕ್ಕೆ ಹೋಗಿ ಅದನ್ನು ಹೇಗೆ ದುಡಿಸ್ಕೋತೀವಿ ಅನ್ನೋದು. ಆ ರೀತಿ ಹುಡುಗರು ನುರಿತರಾಗಿದ್ದಾರೆ. ಅಂದರೆ ಈಗಂತೂ ಟೀಮಲ್ಲಿ ಆಲ್ಮೋಸ್ಟ್ ಇವಾಗ ಸೋಮು ಜೊತೆ ಇರೋ ತುಂಬ ಟೀಮ್ ನಮ್ಮ ಹುಡುಗರೇ ಆಗಿದ್ದಾರೆ. ಚೆನ್ನಾಗಿದೆ ನೀವೆಲ್ಲರೂ. ಅದ್ರ ಜೊತೆಗೆ ಇನ್ನೊಂದಿದೆ, ಈಗ ಎಂಥ ಚಾಲೆಂಜ್ ಇದೆ ಅಂದರೆ ಈಗ ನಮ್ಗಳದೇ ಸಿನಿಮಾ ಬರ್ತಿದೆ, ಓಕೆ, ಈಗ ನನ್ನ ಸಿನಿಮಾನೇ ಇದೆ, ಜಾಕಿ ರೀ ರಿಲೀಸಿಗೆ ರೆಡಿ ಇದೆ ಆ ದಿನ, ಓಕೆ, ಅದ್ರ ಜೊತೆಗೆ 6 ಸಿನಿಮಾ ಇದೆ, ಓಕೆ, ನೋಡಿ ಎಲ್ಲವನ್ನೂ ನೋಡಿ ನಿಮ್ಗೆ ಯಾವುದು ಕ್ವಾಲಿಟಿ ಅನಿಸುತ್ತೆ ಅದ್ರ ಕಡೆಗೆ ಜೈ ಅನ್ನಿ ಅಂತ ಹೇಳ್ತೀನಿ. Thank you, thank you.